ಹ್ಮ್ ಏ ಏರವು ಏರವು ಬುಲಿಪುಣಿ. ಆ ಕಾಟುಡುಂಡು ಪುಣ, ಕೈಟುಂಡು ತೂ. ದಾ ಕಾಟುಗು ತೂ ಕೊರಿಯಡ ಎನ್ನ ಒಡೆಯ ವೀರಬಾಹುನ ಆಜೊಂಡು ಬೇರಿ ಮುಳ್ಳು ಪೊಲಿಪ್ಪೆ ಕೊರಿಂಚಿ. ಪುಣಾನ ದೆಪ್ಪನ ಕಾರಡು ಪತ್ತದ ಹೋಯ್ತು ದಕ್ಕೋಡ.
ಅಯ್ಯೋ ಅಯ್ಯೋ ಎನ್ನ ಬಾಲೆ ದಮ್ಮಯ್ಯ ದಮ್ಮಯ್ಯ ಆಯನು ಒಯ್ಪಡೆ ಬಾಲೆಗೆ ಬೇನೆ ಅವು. ಎನ್ನ ಬಾಲೆ ಎನ್ನ ಬಾಲೆ.
ಲಗೆ ಏಳಕ್ಕೆಂದು ಕಾಟಗೋರ್ದ ಪುಣ ಪೊತ್ತಾರೆ ಬುಡಾಯೆ.
ಅಂಚ ಪನಡೆ ಇಂಬೆ ಎನ್ನ ಮಗೆ ಮರಿ ಕುಡತದ ಸೈತೆ. ದಯದೀಲೆ ಕೈ ಮುಕ್ಕಿದ ನಟ್ಟೊಂದಿಲ್ಲೆ ಎನ್ನ ಬಾಲದ ಪುಣದ ಪೊತ್ತಾಲೆ ಪೊತ್ತಾಲೆ.
ಮಸಣದ ಸುಂಕ ಪುಣತ ಕುಂಟು ಓಲುಂಡು. ಪುಣ ಪೊತ್ತ ಓಡಾಂಡ ಸುರುಕ್ಕು ಪಣವು ಕೊರು.
ಯಾನು ಬಜಿಕೈಟು ಬತ್ತಿನಾಲು ಪಣವು ಎನ್ನಡ ಇಜ್ಜಿ.
ಪಣವು ಕೊರ್ಜಿಡ ಪುಣ ಪೊತ್ತಾರ ಆಪುಜಿ.
ಯಾನು ಪಾಪದಾಲು ಎನ್ನಡ ಪಣವು ಇಜ್ಜಿ. ದಮ್ಮಯ್ಯ ದಮ್ಮಯ್ಯ ಕೈ ಮುಗಿಪೆ ಎನ್ನ ಬಾಲದ ಪುಣಕ್ಕೆ ಯಾನೆ ತೂಕೊರ್ಪೆ. ಎನ್ನ ಬಾಲೆನು ಇರನ ಬಾಲ ಪಂಡತಿ ಎನ್ನಲೇ.
ಹೇ ಹೇ ಪೊಣ್ಣೆ, ಈ ಮಸನೋಡು ಪುಣ ಪೊತ್ತ ಓಡಾಂಡ ಸುಂಕದ ಪಣವು ಪುಣತ ಕುಂಟು ಪುಂಡಿ ಅರಿ ಒಂದೇನು ಕೊರೋಡೆ.
ಯಾನೊಲ್ತು ಕೊರಡು ಎನ್ನಡ ದಾಲ ಇಜ್ಜಿ.
ದಾಯ ಸುಳ್ಳು ಪಣೊಂದುಲ್ಲ.
ಸುಳ್ಳತ್ತು ಎನ್ನಡ ಪಣವು ಇಜ್ಜಿ.
ನಿನ್ನಡ ಇಜ್ಜಿಡ ಸಾಲದೆ ತೊಲ್ಲ ನಷ್ಟದ ಕೊನಬಲ.
ಎಂಕ್ ಸಾಲ ಕೊರ್ಪು ನಕಲಿ ಈ ಊರುಡು ಏರ್ಲ ಇಜ್ಜೇರು.
ಯಾನು ಬೇಲೆ ಮಲ್ಪುನ ಇಲ್ಲದಕಲಿ ಯಾನು ನಟ್ಟಿಂಡಲ ಪಣವು ಕೊರೆಯರು.
ಪಣವಿಜ್ಜಿಡ ಪದ್ದೆ ನಡವುದಿಲ್ಲ.
ಎನ್ನಡ ವಾ ಪದ್ದೇಲ ಇಜ್ಜಿ.
ಸುಳ್ಳು ಪನ್ಪನ?
ಸುಳ್ಳು? ಯಾನು ಸುಳ್ಳು ಪಂಡೆನ? ಎನ್ನಡ ಪಣವುಲ ಇಜ್ಜಿ, ಪದ್ಯಲ ಇಜ್ಜಿ, ಇಜ್ಜಿ ಇಜ್ಜಿ ಇಜ್ಜಿ.
ಪಣವು ಇಜ್ಜಿಡ ಕೆಕ್ಕಲ್ದ ಆ ಕರಿಯ ಮಣಿತ ಬಂಗಾರನು ಅಡವುದೀದು ಪಣವು ಕನಲ್ಲ.
ಹಾ, ಏರೆಗ್ಲ ತೋಜಂದಿನ ಕರಿಯಣಿದ ಬಂಗಾರು ಮಸಣ ಕಾಪುನ ಇಂಬ್ಯಾಗ ಎಂಚ ತೋಜುಂಡು? ಪುಟ್ಟುನಗನೆ ಇತ್ತಿನ ಮಂಗಲಸೂತ್ರ ಎನ್ನ ಸ್ವಾಮಿಗತ್ತಂದೆ ಊರ್ಯಕ್ಲೆಗ್ ತೋಜಂದು. ಮಸಣ ಕಾಪುನ ಇಂಬ್ಯಾಗ ಎಂಚ ತೋಜುಂಡು?
ದಾನೆ ಕೊರ ಪಂಡಿನ ಅರ್ಥಾಬ್ಜ ಪಣವು ಕೊರಿಯರ್ ಆಯ್ಜಿಡ ಆ ಪುಣನು ಗರು ಕುದುಕೆ ತಿನ್ನದು ಬಾವಾಡು.
ಅಯ್ಯೋ ದೇವರೇ, ಸೂರ್ಯ ವಂಶದ ಅರಸು ಬಾಲೆಗ್ ಈ ಗತಿ ಬತ್ತುಂಡೆ.
ಸೂರ್ಯವಂಶ ದಾನೆ ಬಗ್ಲಿಯ ಮಲ್ಲ ಇಲ್ಲದ ಪುದರ್ ಪಂಡದು ಸುಂಕದ ಪಣವನ್ನು ಮಂಡಾಯರ ತೂಪನ ವಾ ಅರಸು ಬಾಲೆಯ ಅಂಬೆ.
ಅಯೋಧ್ಯದ ತ್ರಿಶಂಕು ಚಕ್ರವರ್ತಿಲಿನ ಪುಳ್ಳಿ, ಹರಿಶ್ಚಂದ್ರ ಮಹಾರಾಜರ್ನ ಮಗೆ, ಈ ಪಾಪಿ ಚಂದ್ರಮತಿನ ಕರ್ಲ ತುಂಡು ಲೋಹಿತಾಶ್ವೆ, ಲೋಹಿತಾಶ್ವೆ.
ತೆಡಿಲಿದರ್ತಿನ ಬಾರೆ ಪುಲ್ಲೆದ ರೂಪುಡುಂತುದೇ ರಾಜೇ ರಾಜ ಹರಿಶ್ಚಂದ್ರೇ. ತುಡರು ತೆಕ್ಕಿನ ಕಂಚಿ ದೀಪದ ತಾಪಡರ್ಲುವೇ ರಾಜೇ ರಾಜ ಹರಿಶ್ಚಂದ್ರೇ.
ಬಾಲೆಗ್ ದಾದಾಡು.
ಬೆರಣನ ಇಲ್ಲಡು ಎಂಕುಲು ಅಪ್ಪೆ ಮಗೆ ಚಾಕರಿ ಮಲ್ತೊಂದಿತ್ತ. ಓ ಮಗ ಕನಕ್ ಕೈಕಂಜಿಲೆಗ್ ಪಂತಿ ಕನೇರೆ ಪಂಡದು ಪೋತಿನ ಎನ್ನ ಬಾಲೆ ಪುಂಚದ ಬರಿಟಿತ್ತಿನ ಪಂತಿ ಪೆರೇರೆ ಪೋಯೆ ಉಚ್ಚು ತುಚ್ಚುದು ಇಸ ಏರ್ದು ಸೈತೆ.
ಆ ಆ ಆ
ನಿನ್ನ ಕಂಡನಿ ಒಲ್ಲೆ?
ಸತ್ಯನು ಕಾತುನರೆ ಆರು ಬೆರೆಣಗೆ ಎಂಕ್ಲೆನ ಮಾರುಡಾದು ಬತ್ತುಂಡು. ಇತ್ತೆ ಆರು ಓಲ್ಲೇರ, ಎಂಚ ಉಲ್ಲೇರ ಎಂಕ್ ತೆರಿಯಂದು. ಆರು ಓಲಿತ್ತನಲ್ಲ ಸುಖೋಟಿಪ್ಪಡು ದೇವರೇ, ಸುಖೋಟಿಪ್ಪಡು.
ಬೊಡೆದಿ ಜೋಕ್ಲೇನು ಸಾಂಕೆರೆ ತೀರಂದೆ ಊರ್ಯಕ್ಲೆಗೆ ಮಾಡ್ದಿನ ಆ ಚಾಂಡಲಗ್ ಈ ದಾಯ ಎಡ್ಡೆಪ್ಪನು ಬಯಕುವ. ಮಾನ ಕೆಟ್ಟಿನಾಯೆ, ಮರ್ಯಾದೆ ದಾಂತಿನಾಯೆ, ಪೊಡುಂಬೆ.
ಉಂತಲ್ಲ ಜಿಡೆ ಬುಡೊಂದು ಪಜ್ಜಿ ಚರ್ಮ ತುತ್ತೊಂದು ಮಸಣಡು ನರಕಪಾಲ ಪತ್ತೊಂದು ನಟ್ಟುಂಡಲ ಈಶ್ವರ ದೇವರೇ ದೇವರೇ ಇಸ ಪರ್ದಿತ್ತುಂಡಲ ರುಂಡ ಮಾಲೆ ಪಾಡೊಂದು ಮೇನಿಲಿಕೆ ಕಾಟದ ಬೊನ್ಯು ಪೂಜೊಂದು ಭೂತ ಗಣಕ್ಲೆನೊಟ್ಟಿಗೆ ನಲ್ತೊಂದಿತ್ತುಂಡಲ ಈಶ್ವರ ದೇವರೇ ದೇವರೇ. ಅಂಚನೆ ಎನ್ನಾರು ಹರಿಶ್ಚಂದ್ರ ಮಹಾರಾಜರು ಎನ್ನ ಸ್ವಾಮಿ, ಎನ್ನ ಸರ್ವಸ್ವ, ಎನ್ನ ದೇವರು. ನೀರು ನೀರ್ದಾಯಿ ಬುಲ್ತೊಂದುಲ್ಲೇರು they ಹೊರ ಇಂಚಿ ತಿರುಗುವರ
ತಾಯಿ.
ಮೋನೆ ತೋಡು.